ತ್ರಿಗುಣಗಳಿಂದಾಗಿ ಇದು ನಡೆದಿದೆ, ತ್ರಿಗುಣಗಳ ಆಟ ಬದುಕು. ಈ ತ್ರಿಗುಣಗಳ ಆಟವನ್ನು ದಾಟಿದರೆ ಮೋಕ್ಷ. ರಾವಣ ಅಷ್ಟು ತಪಸ್ಸು ಮಾಡ್ದ ಅಂದರೆ ಸತ್ವ ಕೆಲಸ ಮಾಡ್ತಾನೆ ಇರಬೇಕಲ್ವ ಅವನಿಗೆ, ಅಷ್ಟು ಕಾಲ ಗುಣಗಳನ್ನು ಮೀರೋದಕ್ಕೆ ಸಾಧ್ಯ ಅಂತ. ಯಾಕೆಂದರೆ sattva rajassu tamassu ಸೃಷ್ಟಿಯ ಅಷ್ಟಕ್ಕೂ ಕಾರಣ ಅಂತಂದಾಗ ಮೀರೋದು ಹೇಗೆ ಇದನ್ನು? ತ್ರಿಗುಣಗಳನ್ನು ಮೀರಿದವ ಹೀಗಿರುತ್ತಾನೆ ಅಂತ.
ಬಟ್ krishna ಹಂಗಿರ್ಲಿಲ್ವಲ್ಲ.
ದುರ್ಯೋಧನ ಅವನಿಗೆ ದ್ವೇಷಿ ಅಲ್ಲ, ದುರ್ಯೋಧನನ ಮೇಲೆ ಅವನಿಗೆ ದ್ವೇಷ ಇಲ್ಲ, ಇನ್ಯಾರದ ಮೇಲೆ ಪ್ರೀತಿಯೂ ಇಲ್ಲ ಅವನಿಗೆ.
ನೀವು ಹೇಳಿದ್ರಿ ಕೂಡ ಹೆಂಗಿರ್ಬೇಕು, krishna ಥರ ಇರಬೇಕು ಅಂತ. krishna ಮನುಷ್ಯನ ದೇವರ ಸರ್? ಮಹಾಭಾರತದ ರಹಸ್ಯಗಳು ಈ ಕಾರ್ಯಕ್ರಮದ ಪ್ರಾಯೋಜಕರು ಸಪ್ತಮ್ ತೈಲ, ಶುದ್ಧತೆಗೆ ಆದ್ಯತೆ. ಈ ಕಾರ್ಯಕ್ರಮದ ಸಹ ಪ್ರಾಯೋಜಕರು C A Dayanand Bongale stock market training institute, Rajajinagar, Bengaluru. ಸ್ನೇಹಿತರೆ ನಮಸ್ಕಾರ. ಗೌರೀಶ್ ಅಕ್ಕಿ ಸ್ಟುಡಿಯೋದ ವಿಶೇಷ ಕಾರ್ಯಕ್ರಮ Mahabharat ರಹಸ್ಯಗಳು ನಿಮಗೆಲ್ಲ ಆತ್ಮೀಯ ಸ್ವಾಗತ. ನಾನು ಗೌರೀಶ್ ಅಕ್ಕಿ. ನಮ್ಮೊಂದಿಗಿದ್ದಾರೆ ವಿದ್ವಾನ್ jagadisha dharma Samoa ಸರ್. ಸರ್, ನಿಮಗೆ ಸ್ವಾಗತ ಮತ್ತು ನಮಸ್ಕಾರ ಕಾರ್ಯಕ್ರಮಕ್ಕೆ.
ನಮಸ್ತೆ.
ಅಧ್ಯಾಯ ನಾವು ಮಾತಾಡ್ತಿರೋ ಅಧ್ಯಾಯ ಯಾವುದು ಅಂದರೆ ಅದು guna traya vibhagayoga. ಮೂರು ಗುಣಗಳ ಬಗ್ಗೆ ಮಾತಾಡ್ತಾ ಇದ್ವಿ. ಆ ಮೂರು ಗುಣಗಳು ಹೇಗೆ ನಮ್ಮ ಇಡೀ ಜೀವನವನ್ನು ವ್ಯಾಪಿಸಿಕೊಂಡಿವೆ ಅನ್ನೋದ್ರ ಬಗ್ಗೆ ಸರ್ ತುಂಬ ಚೆನ್ನಾಗಿ ಹೇಳ್ತಾ ಇದ್ರು. krishna ಅದನ್ನು ತುಂಬ ಎಲಾಬ್ರೇಟ್ ಮಾಡಿ ಹೇಳ್ತಾನೆ, ಅಂದರೆ ಸಂಕ್ಷಿಪ್ತವಾಗಿ ಮುಗಿಸಲ್ಲ ಅದನ್ನು, ಅಂದರೆ ತುಂಬ ಡೀಟೇಲ್ಡಾಗಿ ಹೇಳಿದ್ದಾರೆ.
ಅಂದರೆ ಇಷ್ಟೇ ವಿಸ್ತಾರವಲ್ಲ, ಈಗ ಇದನ್ನು ವಿಸ್ತಾರವಾಗಿ ಹೇಳಿದಾನೆ ಅಂತ ಅನಿಸಿದ್ರು ಇದಕ್ಕೆ ಇನ್ನೂ ಎಷ್ಟೋ ವಿಸ್ತಾರ ಬೇಕಾಗತ್ತೆ.
ಓಕೆ.
ಈಗ ನಾನೇ ಮಾತಾಡುವಾಗ ಅಲ್ಲಿಲ್ಲದೆ ಇರೋ ಎಷ್ಟೋ ಅಂಶ ಸೇರಿಸ್ಕೊಂಡು, ಅಂದರೆ ಬೇರೆ ಬೇರೆ ಕಡೆ ಇರೋ ಅಂಶಗಳನ್ನು ಸೇರಿಸ್ಕೊಂಡು ಹೇಳಿದೆ, ಅರ್ಥ ಮಾಡ್ಕೊಳ್ಳುವಾಗ ಇದಕ್ಕೆ ಇನ್ನೂ ವಿಸ್ತಾರಗಳು ಬೇಕಾಗತ್ತೆ ಅನ್ನೋ ಥರ ಇರುತ್ತೆ. ಇನ್ನೊಂದು ಇದೇನು ಅಂದರೆ, ಈ ಗುಣಗಳೇ ಎಲ್ಲದಕ್ಕೂ ಕಾರಣ ಅಂತ, ಎಲ್ಲವನ್ನೂ ಮಾಡುವವು ಈ ಗುಣಗಳು ಅಂತ.
ಹ್ಞೂ ಹ್ಞೂ ಓಕೆ.
ಹಾಂ, ಈಗ ಆತ್ಮ ಏನನ್ನೂ ಮಾಡೋದಿಲ್ಲ ಅಂತ, ಆತ್ಮನೋ ಪರಮಾತ್ಮನೋ ಅವನೇನೂ ಮಾಡೋದಿಲ್ಲ ಅಂತ. ಹಾಗಾಗಿಯೇ ಪ್ರಕೃತಿ ಕರ್ತ್ರಿ ಪುರುಷಸ್ತು ಪಲಾಶ ಪತ್ರವನ್ನಿರ್ಲಿಪ್ತಃ ಅಂತ ಸಾಂಖ್ಯದರ್ಶನ ಎಲ್ಲ ಮಾತಾಡುತ್ತೆ. ಅಂದರೆ ಪ್ರಕೃತಿ ಅಂದ್ರೆ ಇದೇನೆ, ಈ ತ್ರಿಗುಣಗಳು ಇವೆಲ್ಲ ಬರ್ತಾವಲ್ಲ, ಇವು ಇವು ಮಾಡ್ತವೆ ಹೊರತು ಅವನ ಜೀವ ಇದಾನಲ್ಲ, ಆತ್ಮ ಇದಾನಲ್ಲ, ಅವನು ಅವನಿಗೆ ಕ್ರಿಯೆಗಳು ಯಾವುದೂ ಇಲ್ಲ ಅಂತ, ಅವನು ಏನನ್ನೂ ಮಾಡಲ್ಲ ಅಂತ.
ಹ್ಞೂ
ಅಂದರೆ ಇಲ್ಲೆಲ್ಲವೂ ನಡೆಯೋದು ಇವುಗಳ ಕಾರಣದಿಂದಾಗಿ ಅಂತ. ನಾಣ್ಯಂ ಗುಣೇಭ್ಯಃ ಕರ್ತಾರಂ ಯದಾ ದ್ರಷ್ಟಾನುಪಶ್ಯತಿ ಗುಣೇಭ್ಯಶ್ಚ ಪರಂ ವೇತ್ತಿ ಮದ್ಭಾವಂ ಸೋಧಿಗಚ್ಚತಿ. ಹಾಗಾಗಿ ಈ ಗುಣಗಳೇ ಎಲ್ಲದಕ್ಕೂ ಕಾರಣ, ಎಲ್ಲವನ್ನೂ ಮಾಡುವವು, ಮಾಡ್ತಾ ಇರುವವು ಇವುಗಳು ಅನ್ನೋದನ್ನು ಅರ್ಥ ಮಾಡಿಕೊಂಡು ಗುಣವನ್ನು ಮೀರಿದ್ದೊಂದಿದೆಯಲ್ಲ ಅದನ್ನು ಅರ್ಥ ಮಾಡಿಕೊಂಡ್ರೆ ಅವನು ಮದ್ಭಾವಂ ಸೋದಿಗಚ್ಚತಿ, ನನ್ನ ಸ್ಥಿತಿಗೆ ಏರ್ತಾನೆ, ಅಂದರೆ ಪರಮಾತ್ಮನಾಗ್ತಾನೆ ಅಂತ.
ಓಕೆ ಓಕೆ ಓಕೆ
ಅಂದರೆ ತ್ರಿಗುಣಗಳು ಸೃಷ್ಟಿಗೆ ಕಾರಣ, ಇಲ್ಲಿರೋದೆಲ್ಲವೂ ಈ ತ್ರಿಗುಣಮಯವಾದದ್ದೇ ಅಂತ, ತ್ರಿಗುಣಮಯವಾದ ಸೃಷ್ಟಿ ಅಂತಲೇ ಹೇಳ್ತಾರೆ.
ಹ್ಞೂ ಹ್ಞೂ
ಆದರೆ ಭಗವಂತನ ಬಗ್ಗೆ ಹೇಳುವಾಗ ಗುಣವನ್ನು ಸೃಷ್ಟಿ ಮಾಡಿದವನು ಅಂತ ಹೇಳ್ತಾರೆ, ಗುಣಗಳನ್ನು ಮೀರಿದವನು ಅಂತ ಹೇಳ್ತಾರೆ.
ಓಕೆ ಹ್ಞೂ ಹ್ಞೂ ಹ್ಞೂ
ಗುಣತ್ರಯಾತೀತಃ ಅಂತೆಲ್ಲ ಬರುತ್ತೆ ಅವನಿಗೆ ಹೇಳುವಾಗ.
ಹ್ಞೂ
ಈ ಗುಣವನ್ನು ಮೀರಿ ನಿಂತವನವನು ಅಂತ. ಮೀರಿ ನಿಂತವನು ಅಂದರೆ ಆತ್ಮವೂ ಹೌದು, ನಮ್ಮ ಆತ್ಮನೂ ಗುಣವನ್ನು ಮೀರಿದವನೇ.
ಹ್ಞೂ ಹ್ಞೂ ಹ್ಞೂ
ಆದರೆ sattva rajassu tamassu ಈ ಮೀರಿದವನನ್ನು ತಂದು ಇದ್ರ ಜೊತೆಗೆ ಕಟ್ಟಿ ಹಾಕಿಬಿಟ್ಟಿದೆ ಅಂತ.
ಓಕೆ ಹ್ಞೂ
ಅಷ್ಟು ಬಿಟ್ಟರೆ ಇಲ್ಲಿ ನಡೆಯೋದೆಲ್ಲ ಯಾವುದರಿಂದ, ನಾವು ಹಿಂದಿನ ಸಂಚಿಕೆಗಳಲ್ಲಿ ನೋಡಿದ್ವಿ, ಎಲ್ಲವೂ ಒಂದ ಸತ್ವದಿಂದ ಆಗತ್ತೆ, ಇಲ್ಲ ರಜಸ್ಸಿನಿಂದ ಆಗತ್ತೆ, ಇಲ್ಲ ತಮಸ್ಸಿನಿಂದ ಆಗತ್ತೆ. ಇವೆಲ್ಲವನ್ನು ಆತ್ಮ ಮಾಡ್ತಾನೆ ಅಂತ ಯಾಕೆ ಅನ್ಸತ್ತೆ ಅಂದರೆ ಆತ್ಮನನ್ನು ಇದರ ಜೊತೆಗೆ ಅದು ಸೇರಿಸಿಬಿಟ್ಟಿದೆ, ಹಾಗಾಗಿ ಅಂತ ಅನ್ಸತ್ತೆ. ಆದರೆ ವಾಸ್ತವವಾಗಿ ಕರ್ತೃತ್ವ ಯಾರಿದ್ದು ಅಂದರೆ ಗುಣಗಳಿದ್ದೇ ಇಲ್ಲಿ, ಗುಣಗಳದ್ದು.
ಗುಣಗಳದ್ದು. ಹ್ಞೂ ಹ್ಞೂ
ಆದರೆ ಗುಣಾತೀತವಾದ ಒಂದು ಸ್ಥಿತಿ ಅಂತ ಇದೆಯಲ್ಲ, ಅದನ್ನು ಅರ್ಥ ಮಾಡಿಕೊಂಡ್ರೆ ಅವನು ಪರಮಾತ್ಮನಾಗ್ತಾನೆ. ಅದೇ ಮೋಕ್ಷವೋ ಇನ್ನೊಂದು ಏನಂತ ಕರೆದ್ರು ಅದೇನೆ ಅಂತ ಒಂದು ಒಂದು ಕನ್ಕ್ಲೂಷನ್ ತರ್ತಾನೆ ಅವನು. ಅವನಿಗೆ ಹೇಳೋದಕ್ಕೆ ಹೊರಟಿರೋದು ಇಲ್ಲಿ ಈ ಗುಣ ಗುಣಗಳನ್ನು ಬಳಸಿಕೊಂಡು ಹೇಗೆ ಬದುಕಬೇಕು ಇನ್ನೊಂದು ಅಲ್ಲ, ಅವನಿಗೆ ಹೇಳ್ತಾ ಇರೋದು ಅದ್ರ ಬಗ್ಗೆ ಹೇಳ್ತಾ ಇದ್ದಾನಲ್ಲ. ಹಾಗಾಗಿ ಗುಣಗಳನ್ನು ಮೀರಬೇಕು ಅಂತ. sattva rajassu ತಮಸ್ಸುಗಳು ಇದ್ದೇ ಇವೆ ಬದುಕಿನಲ್ಲಿ, ಗುಣಾತೀತನಾಗಬೇಕು ಅನ್ನೋದು ಮುಖ್ಯ ವಿಷಯ ಅಂತ.
ಹ್ಞೂ
ಗುಣಾನೇತಾ ನತೀತ್ಯತ್ರೀನ್ ದೇಹಿ ದೇಹ ಸಮುದ್ಭವಾನ್ ಜನ್ಮ ಮೃತ್ಯು ಜರಾ ದುಃಖೈರ್ ವಿಮುಕ್ತಃ ಅಮೃತಮಶ್ನುತೆ. ದೇಹಿ ಅಂದರೆ ಆತ್ಮ, ದೇಹ ಸಮುದ್ಭವಾನ್ ಈ ದೇಹದಲ್ಲಿ ಹುಟ್ಟಿಕೊಂಡ ಅಥವಾ ದೇಹದಿಂದಾಗಿ ಹುಟ್ಟಿಕೊಂಡ, ದೇಹದ ಕಾರಣದಿಂದಾಗಿ ಹುಟ್ಟಿಕೊಂಡ ಈ ಮೂರು ಗುಣಗಳನ್ನು ಅತೀತ್ಯ ದಾಟಿ ಅಂದರೆ ಇವುಗಳನ್ನು ಬಿಟ್ಟು ಇವುಗಳ ಸಂಪರ್ಕವನ್ನು ಕಡಿದುಕೊಂಡು ಯಾರು ಕಡಿದುಕೊಳ್ತಾನೋ ಅವನು ಜನ್ಮ ಮೃತ್ಯು ಜರ ದುಃಖ ಇವುಗಳಿಂದ ಬಿಡುಗಡೆ ಆಗ್ತಾನೆ. ಇವುಗಳನ್ನು ದಾಟೋದು ಅಂದರೆ ಅವನಿಗೆ ಹುಟ್ಟಿಲ್ಲದಂತಾಗತ್ತೆ, ಸಾವಿಲ್ಲದಂತಾಗತ್ತೆ, ಮುಪ್ಪಿಲ್ಲದಂತಾಗತ್ತೆ, ದುಃಖ ಇಲ್ಲದಂತಾಗತ್ತೆ, ಅಮೃತನಾಗ್ತಾನೆ, ಅಮೃತತ್ವ ಪಡ್ಕೊಳ್ತಾನೆ ಅಂತ. ಹಾಗಾಗಿ ಏನು ವಿಷಯ ಅಂತ ಅಂದರೆ ತ್ರಿಗುಣಗಳಿಂದಾಗಿ ಇದು ನಡೆದಿದೆ, ತ್ರಿಗುಣಗಳ ಆಟ ಬದುಕು.
ಹ್ಞೂ
ಈ ತ್ರಿಗುಣಗಳ ಆಟವನ್ನು ದಾಟಿದರೆ ಮೋಕ್ಷ ಅನ್ನೋದು ಅಂಶ ಅಂತ. ಮಹಾಭಾರತದ ಕುರಿತು ಇದೇ ಮಾತನ್ನಾಡ್ತಾರೆ ನಮ್ಮ ಗುರುಗಳಾದ ಶಂಕರಾಚಾರ್ಯರು. ಮಹಾಭಾರತದ ಬಗ್ಗೆ ಇದೇ ಮಾತಾಡ್ತಾರೆ. ಇಡೀ ಮಹಾಭಾರತ ಏನು ಮಾಡಿದೆ ಅಂದರೆ ತ್ರಿಗುಣಗಳ ಆಟವನ್ನು ಹೇಳ್ತಾ ಹೋಗಿದೆ ಅದು ಅಂತ. sattva rajassu ತಮಸ್ಸುಗಳು ವ್ಯಕ್ತಿಗಳಲ್ಲಿ ಇದ್ದು ಕುಣಿದಾಗ ಏನಾಗತ್ತೆ ಅಂತ.
ಓಕೆ ಹ್ಞೂ
ಲೋಭ ಅಂತ ಬಂತು, ದುರ್ಯೋಧನಲ್ಲಿ ಕಾಣಿಸಿದ್ದು ಲೋಭ ನಮಗೆ, ರಜಸ್ಸು ಅಲ್ಲಿ ಬಹಳ ಇದೆ, ಕ್ರಿಯಾಶೀಲತೆಯೂ ಇದೆ ಅವನಲ್ಲಿ ಅಂತ ಬಂತು ಅಂತ.
ಲೋಭ,
ಆದರೆ ನೀವು ಅರ್ಜುನ ಅಂತ ತಗೊಂಡ್ರೆ ಕ್ರಿಯಾಶೀಲತೆ ಬೇಕಷ್ಟಿದೆ, ಆದರೆ ಅದೇ ಪ್ರಮಾಣದ ಅರಿವಿದೆ, ಹಾಂ sattva ಇದೆ, ಲೋಭ ಇಲ್ಲ.
sattva. ಹ್ಞೂ
ರಾಜ್ಯ ಬೇಕು ಅಂತ ಅರ್ಜುನನಿಗೆ ಯುಧಿಷ್ಠಿರನಿಗೆ ಇರಲೇ ಇಲ್ವ? ನಾವು Mahabharat ನೋಡ್ಕೊಂಡ್ಬಂದ್ವಿ, ಇರಲಿಲ್ಲ. ಆದರೆ ಕ್ರಿಯಾಶೀಲತೆಯೇ ಇಲ್ವಾ ಅಂದರೆ ಯುದ್ಧಕ್ಕೆ ನಿಂತರೆ ಅದೇನೂ ಕಡಿಮೆ ಇಲ್ಲ,
ಹ್ಞೂ ಹ್ಞೂ
ಅದಿದೆ ಅಂತ. ಅಲ್ಲಿ sattva ಕೆಲಸ ಮಾಡ್ತು ಅಂತ. ಅದೇನೆ ಯಾವುದೋ ಒಂದು ಸನ್ನಿವೇಶದಲ್ಲಿ ಇವರಲ್ಲಿಯೂ ರಜಸ್ಸು ಜಾಸ್ತಿ ಕೆಲಸ ಮಾಡಿದರೆ, ತಮಸ್ಸು ಜಾಸ್ತಿ ಕೆಲಸ ಮಾಡಿದರೆ, ಈಗ ಭೀಷ್ಮ ದ್ರೌಪದಿ ವಸ್ತ್ರ ವಸ್ತ್ರಾಪಹಾರದ ಸಂದರ್ಭದಲ್ಲಿ ಭೀಷ್ಮ ಸುಮ್ಮನೆ ಕುಳಿತಿದ್ದು ತಪ್ಪೇ ಸರಿಯೇ ಅಂತ ಒಂದು ಜಿಜ್ಞಾಸೆ ಇದೆ. ವಿದುರ ಪ್ರತಿಭಟಿಸಿದ, ಭೀಷ್ಮ ಮಾತಾಡಲೇ ಇಲ್ಲ, ದ್ರೋಣಾಚಾರ್ಯರು ಮಾತಾಡಲೇ ಇಲ್ಲ ಅಂತಂದರೆ ಆಗ ಏನು ಕೆಲಸ ಮಾಡಿದೆ ಇವರಲ್ಲಿ ಅಂದರೆ ತಮಸ್ಸು ಕೆಲಸ ಮಾಡಿದೆ.
ಹ್ಞೂ ಹ್ಞೂ
ಯಾಕೆ ಅಂದರೆ ಯಾವ ಅರಿವು ಬಂದು ಯಾವ ನಿರ್ಣಯ ತೆಗೆದುಕೊಳ್ಬೇಕಾಗಿತ್ತೋ ಅದನ್ನು ತೆಗೆದುಕೊಳ್ಳೋಕ್ಕಾಗಿಲ್ಲ. ಧೃತರಾಷ್ಟ್ರ ಅಂತ ತಗೊಂಡ್ರೆ ಅವನಲ್ಲಿ ಅವನಲ್ಲಿ ಆ ಬದಲಾವಣೆ ಆಗೋದು ಕಾಣಿಸುತ್ತೆ ನೋಡಿ.
ಹ್ಞೂ
ಅವನಿಗೆ ವಸ್ತ್ರಾಪಹಾರವಾಗ ನೋಡ್ತಾ ಕೂತ್ಕೊಂಡ, ತಡಿಲಿಲ್ಲ, ಅವನು ಒಂದು ಆದೇಶ ಸಾಕು ನಿಲ್ಲಿಸೋದಕ್ಕೆ, ನಿಲ್ಲಿಸ್ಲಿಲ್ಲ. ಅದಾಗಿ ಗಾಂಧಾರಿ ಮತ್ತು ವಿದುರ ಯಾವಾಗ ಹೇಳಿದ್ರೋ ಅವಾಗ ಇದೆಲ್ಲ ಸರಿಯಲ್ಲ, ನಿನಗೆ ಎಲ್ಲ ದೇ ರಾಜ್ಯ ವಾಪಸ್ ಕೊಡ್ತೀನಿ ಅಂತ ಅಂದ. ಆಗ ಮೊದಲು ಅವನಿಗೆ ಪ್ರಮಾದ, ಅದು ಅಜಾಗರೂಕತೆ. ಎರಡನೇ ಸರಿಪಡಿಸ್ಕೊಂಡ, ಒಂದು ಸರಿಯಾದ ನಿರ್ಣಯಕ್ಕೆ ಬಂದ.
ಕರೆಕ್ಟ್.
ಆದರೆ ಅದಾದಮೇಲೆ ಮತ್ತೆ ದುರ್ಯೋಧನ, ದುಶಾಸನ, ಕರ್ಣ, ಶಕುನಿ ಹೋದರು, ಮತ್ತೆ ಮಾಡಿ ಮತ್ತೆ ದ್ಯೂತಕ್ಕೆ ಬನ್ನಿ ಅಂತ ಕರೆದ.
ಹ್ಞೂ
ಈಗೇನಾಯಿತು ಆ ನಿರ್ಣಯ ತೆಗೆದುಕೊಳ್ಳುವಾಗ ಅಂದರೆ ತಮಸ್ ಕೆಲಸ ಮಾಡ್ತು.
ಹ್ಞೂ ಹ್ಞೂ ಹ್ಞೂ
ಇದು ಆಟ ಅಂತ. ಈ ತ್ರಿಗುಣಗಳ ಆಟ ಅಲ್ಲಿರೋರ ಎಲ್ಲರ ಬದುಕಿನಲ್ಲಿ ಇದೆ ಅಂತ. ಇದೇ ಕಾರಣಕ್ಕಾಗಿಯೇ ನಮಗೆ Mahabharat ತೆಗೆದುಕೊಂಡ್ರೆ ಬ್ಲ್ಯಾಕು ವೈಟು ಅಂತಿಲ್ಲ ಅಂತ. ಗ್ರೇ ಅಂತ ಯಾಕೆ ಹೇಳ್ತೀವಿ ಅಂದರೆ ಪ್ರತಿಯೊಬ್ಬ ವ್ಯಕ್ತಿಯ ಬದುಕಿನಲ್ಲೂ ಪ್ರತಿ ಕ್ಷಣವೂ sattva rajassu tamassuಗಳ ಆಟ ಆಡ್ತಾ ಇರೋದ್ರಿಂದ ಈಗ ಯಾವ್ದು ಜಾಸ್ತಿ ಇದೆಯೋ ಅದರದ್ದು ಕೆಲಸ ನಡೀತಾ ಇರುತ್ತೆ.
ಎಕ್ಸಾಕ್ಟ್ಲಿ.
ಒಬ್ಬನಲ್ಲಿ ಸತ್ವವೇ ಇಲ್ಲ ಅಂತ ಇಲ್ಲದೆ ಇರುವಾಗ ಅವನು ಸಂಪೂರ್ಣ ಕೆಟ್ಟವನು ಅಂತ ಆಗೋದಕ್ಕೆ ಸಾಧ್ಯ ಆಗೋದೇ ಇಲ್ಲ ಅಂತ.
ಹ್ಞೂ
ರಾವಣ ಅಷ್ಟು ತಪಸ್ಸು ಮಾಡ್ದ ಅಂದರೆ sattva ಕೆಲಸ ಮಾಡ್ತಾನೆ ಇರಬೇಕಲ್ವ ಅವನಿಗೆ, ಅಷ್ಟು ಕಾಲ ಅಂಥ ಒಂದು ಕಠೋರ ತಪಸ್ಸು ಮಾಡೋದಕ್ಕೆ ಸಾಧ್ಯ ಆಗತ್ತೆ ಅಂದರೆ.
ಜ್ಞಾನಿ ಕೂಡ ಆಗಿದ್ದ.
ಹಾಂ, ಆದರೆ ಇನ್ನೆಲ್ಲ ಬಂದಾಗ ತಮಸ್ ಕೆಲಸ ಮಾಡಿದ್ದಿದೆ, ರಜಸ್ ಕೆಲಸ ಮಾಡಿದ್ದಿದೆ ಅಂತಂದಾಗ ಬೇರೆ ಆದ ಅಂತ. ನಾವು ಆ ಕಾಲದಲ್ಲಿ ನಾ ಅಲ್ಲಿ ಯಾರೋ ಒಳ್ಳೆಯವರು ಯಾರೋ ಕೆಟ್ಟವರು ಅಂತ ಹೇಳೋದು ಯಾವ ಅರ್ಥದಲ್ಲಿ ಅಂದರೆ, ಒಟ್ಟು ಇವರ ಬದುಕಿನ ಸ್ಪ್ಯಾಮ್ ಅಂತ ಇದೆಯಲ್ಲ ಅದನ್ನು ಇಟ್ಕೊಂಡು ಅರ್ಥ ಮಾಡಿದ್ರೆ ಇವರ ಒಟ್ಟು ಬದುಕಿನಲ್ಲಿ sattva ಮೇಲಿದ್ದ ಕಾಲ ಎಷ್ಟು ಎಷ್ಟು, ರಜಸ್ಸು ಮೇಲಿದ್ದ ಕಾಲ ಎಷ್ಟು, ತಮಸ್ಸು ಮೇಲಿದ್ದ ಕಾಲ ಎಷ್ಟು ಅಂತ ನೋಡಿದಾಗ, ಈಗ ಯುಧಿಷ್ಠಿರ ದ್ಯೂತ ಆಡಿದ್ದು ತಪ್ಪು ಅಂತಲೇ ಇದೆ ಅಂತಲೇ ಅಂದ್ಕೊಳ್ಳೋಣ.
ಎಷ್ಟು?
ಅವಾಗ ಹಿಡಿತಾ ಹೋಗ್ಬೇಕು, ದ್ಯೂತದ ನಿರ್ಣಯ ತಪ್ಪು, ಬೇರೆ ಬೇರೆ ಎಲ್ಲೂ ತಪ್ಪಿಲ್ಲ ಅಂತಂದಾಗ ಏನಾಗತ್ತೆ, ಅವನು ತಮಸ್ಸಿಗೆ ಒಳಗಾದ ಕಾಲ ಕಡಿಮೆ ಎದ್ದು ಅಂತಾಯಿತು.
ಎಸ್,
sattva ಬದುಕಿನಲ್ಲಿ ವ್ಯಾಪಿಸಿತ್ತು ಅಂತಂದಾಗ ಅವನು ಸಾತ್ವಿಕ ಅಂತ ಕರೆಸಿಕೊಳ್ತಾನೆ ಅಂತ. ಹಾಗಾಗಿ ಇಡೀ Mahabharat ನಮಗಿದೇ ತ್ರಿಗುಣಗಳ ಆಟವನ್ನು ತೋರಿಸಿಕೊಡುತ್ತೆ.
ಚಂದ್ರ. ಹ್ಞೂ
ಹಾಗಾಗಿ ಇದನ್ನು ಮೀರೋದಕ್ಕೆ ಸಾಧ್ಯ ಆದರೆ ಅವ್ರಿಗೆ ಮೀರೋದಕ್ಕೂ ಸಾಧ್ಯ ಆಯಿತು. ಈ ಪಾಂಡವರು ಯಾಕಷ್ಟು ಮುಖ್ಯರಾದರು ಅಂತ ಅಂದರೆ ಅವರಿಗೆ ಮೀರೋದಕ್ಕೂ ಸಾಧ್ಯ ಆಯಿತು ಅದನ್ನು ಅಂತ. ತ್ರಿಗುಣಗಳ ಆಟಕ್ಕೆ ಸಿಲುಕಿ ಬವಣೆ ಪಟ್ಟು ಇದರಲ್ಲಿದ್ದೂ ಕೊನೆ ಕಾಲ ಅಂತ ಬಂದಾಗ ದಾಟಿದರು ಅವರು ಅಂತ. ದಾಟಿದ್ದಕ್ಕಾಗಿ ಅವರು ಬೇರೆ ಆದ. krishna ಇದನ್ನು ಹೇಳ್ದ ಈಗ ಏನಂದರೆ ತ್ರಿಗುಣಗಳನ್ನು ಮೀರಬೇಕು ಅಂತ, ತ್ರಿಗುಣಗಳನ್ನು ದಾಟಿ ಅಮೃತತ್ವ ಪಡಿಬೇಕು ಅಂತ ಅಂದಾಗ ಅರ್ಜುನ ಪ್ರಶ್ನೆ ಕೇಳ್ತಾನೆ.
ಹ್ಞೂ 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 ಹ್ಞೂ
ಕೈರ್ಲಿಂಗೈ ಸ್ತ್ರೀನ್ ಗುಣಾನೇತಾನ್ ಅತೀತೋ ಭವತಿ ಪ್ರಭೋ ಕಿಮಾಚಾರ ಕಥಂಚೈತಾನ್ ಸ್ತ್ರೀನ್ ಗುಣಾನ್ ಅತಿವರ್ತತೆ. ಈಗ ಇದನ್ನು ಮೀರಿದವ ಒಬ್ಬ ಇದ್ದರೆ ಅವನು ಇಲ್ಲಿ ಬದುಕಿದ್ದಾಗ ತ್ರಿಗುಣಗಳು ಅವನ ಬದುಕಿನಲ್ಲಿ ಇದ್ದೇ ಇರುತ್ತೆ, ಕಾಣಿಸ್ತಾ ಇರುತ್ತೆ.
ಹ್ಞೂ
ಆದರೆ ಅವನು ಒಳಗಡೆಯಿಂದ ಅದನ್ನು ಮೀರಿರ್ತಾನೆ ಅಷ್ಟೆ. ಅವನು ಹೇಗಿರ್ತಾನೆ, ನಮಗೂ ಅವನಿಗೂ ಏನು ವ್ಯತ್ಯಾಸ? ಗುಣಗಳಿಗೆ ಸಿಲುಕಿಕೊಂಡವನಿಗೂ ಗುಣವನ್ನು ಮೀರಿದವನಿಗೂ ಏನು ವ್ಯತ್ಯಾಸ? ಅವನ ವರ್ತನೆಗಳು ಹೇಗಿರುತ್ತೆ?
ಹ್ಞೂ
ಈ ಗುಣಗಳನ್ನು ಮೀರಿ ನಿಂತವನ ವರ್ತನೆಗಳೇನಿರುತ್ತೆ? ಮತ್ತು ಯಾವುದರಿಂದಾಗಿ ಇದನ್ನು ಮೀರೋದಕ್ಕೆ ಸಾಧ್ಯ ಅಂದರೆ ಏನು ಮಾಡಿದರೆ ಗುಣಗಳನ್ನು ಮೀರೋದಕ್ಕೆ ಸಾಧ್ಯ ಅಂತ. ಯಾಕೆಂದರೆ sattva rajassu tamassu ಸೃಷ್ಟಿಯ ಅಷ್ಟಕ್ಕೂ ಕಾರಣ ಅಂತಂದಾಗ ಮೀರೋದು ಹೇಗೆ ಇದನ್ನು? ಮೂರು ಪ್ರಶ್ನೆ: ಮೀರೋದು ಹೇಗೆ, ಮೀರಿದವ ಹೇಗಿರ್ತಾನೆ, ಮೀರಿದವನ ನಡವಳಿಕೆ ಏನಿರುತ್ತೆ ಅಂತ ಪ್ರಶ್ನೆ ಕೇಳ್ತಾನೆ ಅರ್ಜುನ.
ಎಸ್, ಓಕೆ ಓಕೆ ಹ್ಞೂ
krishna ವಿವರಿಸ್ತಾ ಹೋಗ್ತಾನೆ ಗುಣಗಳನ್ನು ಮೀರಿದವನು ಹೇಗಿರ್ತಾನೆ ಅಂತ.
ಓಕೆ
ಪಕ್ಕ ಹೇಳಬೇಕು ಅಂದ್ರೆ ಕೃಷ್ಣನಂತೆ ಇರ್ತಾನೆ ಅಂತ ಹೇಳಬೇಕು. ಯಾಕೆಂದರೆ ನೀವು ಹೊರನೋಟದಿಂದ ನೋಡಿದಾಗ ಅಲ್ಲಿ ಗುಣಗಳು ಕಾಣಿಸೋದಿಲ್ವಾ ಅಂದರೆ ಗುಣಗಳು ಕಾಣಿಸುತ್ತೆ, ತ್ರಿಗುಣಗಳು ಕಾಣಿಸತ್ತೆ, ಸತ್ವವೂ ಸತ್ವವಾದರೂ ಕಾಣಿಸತ್ತಲ್ಲ, ಸತ್ವವೂ ಇರಬಾರ್ದಲ್ಲ ಗುಣಗಳನ್ನು ಮೀರಿದ್ದು ಅಂತಂದಾಗ. ತಮಸ್ಸಿನಿಂದ ಹೇಗೆ ಬಿಡುಗಡೆ ಆಗಬೇಕು, ರಜಸ್ಸಿನಿಂದ ಹೇಗೆ ಬಿಡುಗಡೆ ಆಗಬೇಕು, ಆಗ ಸತ್ವದಿಂದ ಬಿಡುಗಡೆ ಆಗಲೇಬೇಕಲ್ಲ. ಕೃಷ್ಣನಲ್ಲಿ ಇದೆಲ್ಲ ಕಾಣಿಸುತ್ತೆ, ಆದರೆ ಅವನು ಅದನ್ನು ಮೀರಿದವನು ಅನ್ನೋದು ಈ ವಿವರಣೆ ಸಿಕ್ಕಾಗ ಗೊತ್ತಾಗತ್ತೆ.
ಹ್ಞೂ
ಪ್ರಕಾಶಂಚ ಪ್ರವೃತ್ತಿಂಚ ಮೋಹಮೇವಚ ಪಾಂಡವ ನದ್ವೇಷ್ಟಿ ಸಂಪ್ರವೃತ್ತಾನಿ ನ ನಿವೃತ್ತಾನಿ ಕಾಂಕ್ಷತಿ. ಈಗ ಪ್ರಕಾಶ ಇದೆ ಅಂದರೆ ಅರಿವಿದೆ, ಪ್ರವೃತ್ತಿ ಇದೆ ಅಂದರೆ ಕ್ರಿಯೆ ಇದೆ. ಅರಿವು ಅಂದರೆ ಅದು ಸತ್ವದ ಕೆಲಸ ಆಯಿತು.
ಹ್ಞೂ
ಪ್ರವೃತ್ತಿಂಚ ಪ್ರವೃತ್ತಿ ಇದೆ ಅಂದರೆ ರಜಸ್ಸಿನ ಕೆಲಸ ಆಯಿತು. ಮೋಹಮೇವಚ ಮೋಹ ಇದೆ, ಅದು ತಮಸ್ಸಿನ ಕೆಲಸ ಆಯಿತು. ಇದು ನಡೀತಾ ಇರತ್ತೆ. ಸಂಪ್ರವೃತ್ತಾನಿ ನದ್ವೇಷ್ಟಿ ಇವೆಲ್ಲ ನಡೆಯುತ್ತೆ, ಆದರೆ ಇದನ್ನು ದ್ವೇಷ ಮಾಡೋದಿಲ್ಲ ಅವನು. ಇದರ ಕುರಿತು ದ್ವೇಷ ಭಾವ ಇಲ್ಲ. ದ್ವೇಷ ಭಾವ ಇಲ್ಲ ಅಂದರೆ ಇದರ ಕುರಿತು ನಿರಾಕರಣೆಯ ಭಾವ ಇಲ್ಲ ಅವನಿಗೆ.
ಹ್ಞೂ ಹ್ಞೂ
ನ ನಿವೃತ್ತಾನಿ ಕಾಂಕ್ಷತಿ, ಹಂಗಂತ ಇದು ಯಾವುದೋ ಒಂದನ್ನು ಆಗಿ ಹೋಗಿದ್ದನ್ನು ಬಯಸೋದೂ ಇಲ್ಲ.
sattva ಬೇಕು, ರಜಸ್ಸು ಬೇಕು, tamassu ಬೇಕು ಅಂತಲೂ ಇಲ್ಲ. ಅದು ನಡೆದಾಗ ಅದರ ಕುರಿತಾಗಿ ದ್ವೇಷಭಾವವೂ ಇಲ್ಲ ಅಂತ. ಅಂದರೆ ಸಮತೆಯ ಬಗ್ಗೆ ಹೇಳ್ತಾ ಇದ್ದಾನೆ. ಹಿಂದೆ ಬಂತು ಸಮತ್ವದ ಬಗ್ಗೆನೇ ಬಹಳ ಹೇಳಿದ್ದ.
ಹ್ಞೂ ಹ್ಞೂ
ಸಮತ್ವಂ ಯೋಗ ಉಚ್ಯತೆ ಅಂತಲೇ ಆರಂಭ ಆಗಿದ್ದು, ಬೇಕಾಗಿದ್ದು ಸಮತ್ವ ಅಂತ. ಅದನ್ನು ಇನ್ನೊಂದು ತರಹದಲ್ಲಿ ಹೇಳ್ತಾ ಇದ್ದಾನೆ. ತ್ರಿಗುಣಗಳನ್ನು ಮೀರಿದವ ಹೀಗಿರುತ್ತಾನೆ ಅಂತ. ಅವನು ಅರಿವು, ಪ್ರವೃತ್ತಿ ಅಂದರೆ ಕ್ರಿಯೆ, ಅಜ್ಞಾನ, ಇದು ಯಾವುದರ ಕುರಿತು ಅವನಿಗೆ ಆ ಇದು ಬೇಕು ಅಂತಲೂ ಇಲ್ಲ, ಬೇಡ ಅಂತಲೂ ಇಲ್ಲ ಅನ್ನೋ ತರಹದಲ್ಲಿ ಇರ್ತಾನೆ ಅಂತ.
ಬಟ್ krishna ಹಂಗಿರ್ಲಿಲ್ವಲ್ಲ.
ಅಲ್ಲ, krishna ನಮಗೆ ಕಾಣುವಾಗ ಹಂಗಿದ್ದ. ಅದ ಅರ್ಥ ಏನಂದ್ರೆ ಅವನು ತ್ರಿಗುಣಗಳಿಗೆ ಒಳಪಟ್ಟಿದ್ದಾನೆ ಅಂತ ಅನ್ನಿಸ್ತಾ ಇತ್ತು. ಆಂತರ್ಯ ಅಂತ ತಗೊಂಡ್ರೆ, ಅವನ ಒಳಗು ಅಂತ ತಗೊಂಡಾಗ ಅವನಿಗೆ ಅದಿರಲಿಲ್ಲ ಅಂತ.
ಈ ಯುದ್ಧ ಬೇಕಾದರೂ ಕೂಡ ನೀನು ಶಸ್ತ್ರ ಎತ್ತು ನೀನು ಅಂದ್ರೆ ಅಂದ ಅಂತ ಹೇಳಿದಾಗ ಅಲ್ಲಿ ರಾಜಸಿಕ ಅದು ಅದು ಕೆಲಸ ಮಾಡಿದೆ.
ಹೌದೌದು, ಕೆಲಸ ಮಾಡ್ತಲೇ ಇದೆ,
ಅವನು ದುರ್ಯೋಧನ ಬಗ್ಗೆ ಒಂದು ಅವನಿಗೆ ಸಿಟ್ಟಿದೆ ಅಂತಂದಾಗ ಅಲ್ಲೂ ಒಂದು ತಾಮಸಿಕ ಇದೆ ಅಂತ ಸುಮ್ಮನೆ ನಾನು ಹೇಳಿದೆ, ರಜಸ್ಸಿದೆ ಅಂತ ಅರ್ಥ.
ರಜಸ್ಸಿದೆ ಅಂತ ಕಾಣಿಸುತ್ತೆ ತಮ್ಮ ಅಲ್ಲೆಲ್ಲ ಅದೆಲ್ಲ ಇದೆ, ಕಾಣಿಸ್ತಾ ಇದೆ. ಆದರೆ ಅವನಿಗೆ ಇವರ ಮೇಲೆಲ್ಲ ಒಂದು ಆ ಥರದ್ದೊಂದು ದ್ವೇಷ ಇದೆಯಾ ಯಾರ ಮೇಲಾದರೂ ಅಂದರೆ ದ್ವೇಷ ಇಲ್ಲ ಅವನಿಗೆ ಅಂತ. ಇದು ಅದು ಬಂದಿದ್ದಲ್ಲ ಸಮತ್ವ ಅನ್ನೋದು ಮನೋಭಾವ, ಅದು ಕ್ರಿಯೆ ಅಲ್ಲ. ಸಮತೆ ಬೇಕು ಅಂತ ಅಂದರೆ, ಸಮತ್ವ ಇರಬೇಕು ಅಂದರೆ ಅದು ಕ್ರಿಯೆಯಲ್ಲಲ್ಲ, ಅದು ಮನೋಭಾವದಲ್ಲಿ ಅಂತ.
ಹ್ಞೂ ಹ್ಞೂ
ಯಾಕೆಂದರೆ ಕ್ರಿಯೆಯಲ್ಲಿ ಸಮತ್ವ ಬರೋದಕ್ಕೆ ಸಾಧ್ಯವೇ ಇಲ್ಲ ಇಲ್ಲಿ ಬದುಕಿದ್ದಾಗ. krishna ತನ್ನ ಮೂಲ ಸ್ವರೂಪದಲ್ಲಿದ್ದಾಗ ಅವನಿಗೆ ಇದು ಯಾವುದೂ ಇಲ್ಲ. ಇಲ್ಲಿ ಬಂದಾಗ ಇವೆಲ್ಲ ಇರೋದ್ರಿಂದಾಗಿ ವರ್ತನೆಯಲ್ಲಿ ಇದೆ, ಮನೋಭಾವದಲ್ಲಿಲ್ಲ. ದುರ್ಯೋಧನ ಅವನಿಗೆ ದ್ವೇಷಿ ಅಲ್ಲ,
ಹ್ಞೂ ಹ್ಞೂ
ದುರ್ಯೋಧನನ ಮೇಲೆ ಅವನಿಗೆ ದ್ವೇಷ ಇಲ್ಲ, ಇನ್ಯಾರದ ಮೇಲೆ ಪ್ರೀತಿಯೂ ಇಲ್ಲ ಅವನಿಗೆ. ಯಾದವರನ್ನ ಕಟ್ಟಿ ಬೆಳೆಸಿ ಸಾಮ್ರಾಜ್ಯ ಮಾಡಿದವನು ಯಾದವರ ನಾಶವನ್ನೂ ಮಾಡಿಬಿಟ್ಟ ಅಂತ. ಅದರ ಅರ್ಥ ಏನು ಅಂದರೆ ಅವನ ಒಳಗಿನ ನಿಲುವಿದೆಯಲ್ಲ, ಅಲ್ಲಿದೆ ಸಮತ್ವ ಅಂತ. ಹಾಗಾಗಿ ಅರ್ಜುನ ಕೇಳಿದ್ದೇನೆಂದರೆ, ಅವ್ರು ಇಲ್ಲೇ ಬದುಕ್ತಾ ಇದ್ದಾರೆ ತಾನೆ, ಗುಣಾತೀತರು ಕೂಡ, ಹೆಂಗೆ ಗುರುತಿಸೋದು ಅವ್ರನ್ನ? ನಮ್ಮ ಥರನೇ ಇರ್ಬೇಕಾಯ್ತಲ್ಲ ಅವರು. ಅವನಿಗೂ ಬಿದ್ದರೆ ಪೆಟ್ಟಾಗಬೇಕು,
ಹ್ಞೂ
ಗಾಯ ಆದ್ರೆ ರಕ್ತ ಸುರಿಬೇಕು, ಅವನಿಗೂ ನಿದ್ರೆ ಬರಬೇಕು, ಅವನಿಗೂ ಎಚ್ಚರ ಆಗಬೇಕು, ಅವನು ಕುತ್ಕೋಬೇಕು, ಅವನಿಗೆ ಎಲ್ಲವೂ ಅಂತಂದಾಗ ಕಾಣಿಸತ್ತೆ ಇವು ಮೂರು.
ಹೌದು, ಹ್ಞೂ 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 ಹ್ಞೂ
ಆದರೆ ಅವನ ಅತೀತ, ಅದನ್ನು ಹೇಗೆ ಗುರುತಿಸ್ಬೇಕು ಅನ್ನೋದಕ್ಕೆ ಇದನ್ನು ಹೇಳ್ದ ಅವನು.
ಓಕೆ,
ಮನೋಭಾವದ ಸ್ಥಿತಿಯಲ್ಲಿ ಹಾಗಿದೆ. ಉದಾಸೀನ ವದಾಸೀನೋ ಗುಣೈರ್ಯೋನ ವಿಚಾಲ್ಯತೆ ಗುಣಾವರ್ತಂತ ಇತ್ಯೇವ ಯೋವತಿಷ್ಠತಿ ನೇಂಗತೆ. ಅವನು ಮಧ್ಯಸ್ಥನಾಗೇ ಇರ್ತಾನೆ ಅಂತ. ಉದಾಸೀನ ಅಂತ ಈ ಶಬ್ದ ಹಿಂದೂ ಬಂತು. ಉದಾಸೀನ ಅಂದರೆ ಕನ್ನಡದಲ್ಲಿ ಬೇರೆ ಅರ್ಥದಲ್ಲಿದೆ, ಇಲ್ಲಿ ಉದಾಸೀನ ಅಂದರೆ ಮಧ್ಯಸ್ಥ.
ಹೌದು.
ಮಧ್ಯಸ್ಥ ಅಂದರೆ ಅವನು ಈ ಪಕ್ಷಕ್ಕೂ ಇಲ್ಲ ಈ ಪಕ್ಷಕ್ಕೂ ಇಲ್ಲದೆ ಇರೋವನನ್ನು ಮಧ್ಯಸ್ಥ ಅಂತ ಕರಿತೀವಿ. ಈ ಮಧ್ಯಸ್ಥ ಭಾವ ಕಷ್ಟ. ನಾವ್ಯಾವುದಾದ್ರು ತೀರ್ಮಾನ ಮಾಡೋಕೆ ಹೋದ್ರೂ ಒಂದು ಕಡೆಗೆ ನಾವು ಒಲ್ದಿರ್ತೀವಿ.
ಯಾ ಆಲಿಪ್ತ ಅಲಿಪ್ತ ನೀತಿ ಅಂತಾರೆ.
ಹಾ, ಆಲಿಪ್ತ ನೀತಿ ಅಂತ ಹೇಳ್ತೀವಲ್ಲ, ಯಾವ ಪಕ್ಷಕ್ಕೂ ಇಲ್ಲ ಅನ್ನುವ ಮಧ್ಯಸ್ಥನಾಗಿರ್ತಾನೆ ಅವನು ಅಂತ.
ಗುಣೈರ್ಯೋ ನ ವಿಚಾಲ್ಯತೆ, ಈ ಗುಣಗಳು ಬಂದು ಅವನನ್ನೇನು ವಿಚಲಿತನನ್ನಾಗಿ ಮಾಡೋದಿಲ್ಲ, ಅವನ ಸ್ಥಿತಿ ಹಾಗೇ ಇರುತ್ತೆ ಅದು ಅಂತ, ಬದಲಾಗದಂತೆ ಇರುತ್ತೆ ಅಂತ. ಗುಣ ವರ್ತಂತ ಇತ್ಯೇವ ಯೋವತಿಷ್ಠತೆ ನೇಂಗತೆ. ಹಾಗಂತ ಅವನ ವರ್ತನಲ್ಲಿ ಇದೆಲ್ಲ ಕಾಣಿಸಲ್ವಾ ಅಂದರೆ, ಹಾಗಾಗಿ ಅವನು ಈ ಗುಣಗಳ ಆಟ ಹೀಗಿದೆ ಅನ್ನೋದನ್ನು ಅಂದ್ಕೊಂಡು ಆ ವರ್ತನೆ ಇರತ್ತೆಯೇ ಹೊರತು ಅವನು ಅದು ಯಾವುದರಲ್ಲೂ ಇಲ್ಲದೆ ಮಧ್ಯಸ್ಥನಾಗಿ ಇರುತ್ತಾನೆ.
ಹ್ಞೂ
ಸಮದುಃಖ ಸುಖ ಅಂತ, ಸುಖ ದುಃಖಗಳಲ್ಲಿ ಸಮನಾಗಿರ್ತಾನೆ. ಸಮದುಃಖ ಸುಖ ಸ್ವಸ್ಥ ಸಮಲೋಷ್ಟಾಶ್ಮ ಕಾಂಚನ ಅಂತ. ಮಣ್ಣು, ಕಲ್ಲು, ಬಂಗಾರ, ಅದರಲ್ಲಿ ಅವನಿಗೆ ಯಾವ ವ್ಯತ್ಯಾಸವೂ ಇರೋದಿಲ್ಲ ಅಂತ. ಅಂದರೆ ತ್ರಿಗುಣಗಳ ಇರುವ ಸೃಷ್ಟಿಯಲ್ಲಿ ಬದುಕಿದ್ದು ಗುಣಾತೀತನಾಗಿರುವವನು ಹೇಗಿರ್ತಾನೆ ಅಂತ ಹೇಳ್ತಾ ಇರೋದು. ತುಲ್ಯ ಪ್ರಿಯ ಪ್ರಿಯೋ ಧೀರಸ್ತುಲ್ಯ ನಿಂದಾತ್ಮ ಸಂಸ್ತುತಿ. ಪ್ರಿಯ ಅಪ್ರಿಯ ಎರಡರಲ್ಲೂ ಸಮಾನವಾಗಿರ್ತಾನೆ. ಇಷ್ಟವಿದ್ದದ್ದು ನಡೀಲಿ, ಇಷ್ಟವಿಲ್ಲದ್ದು ನಡೀಲಿ ಸಮಾನವಾಗಿರ್ತಾನೆ. ತುಲ್ಯ ನಿಂದಾತ್ಮ ಸಂಸ್ತುತಿ ಅಂತ, ನಿಂದೆ ಬರಲಿ ಹೊಗಳಿಕೆ ಬರಲಿ ಸಮನಾಗಿರ್ತಾನೆ. ಧೀರನಾಗಿರ್ತಾನೆ, ಧೀರ ಅಂದರೆ ವಿವೇಕಿಯಾಗಿರ್ತಾನೆ. ಮಾನಾಪಮಾನಯೋಸ್ತುಲ್ಯ, ಮಾನ ಗೌರವ ಬರಲಿ ಅವಮಾನ ಮಾಡಲಿ ಸಮಾನ. ತುಲ್ಯೋ ಮಿತ್ರಾರಿ ಪಕ್ಷಯೋ, ತನ್ನವರು ತನ್ನ ವಿರೋಧಿಗಳು ಇಬ್ಬರ ಬಗ್ಗೆಯೂ ಅನ್ನೋದು ಒಂದೇ ನಿಲುವು.
ಹ್ಞೂ
ಸರ್ವಾರಂಭ ಪರಿತ್ಯಾಗಿ, ಕ್ರಿಯೆಗಳನ್ನು ಆರಂಭಿಸೋದಿಲ್ಲ, ಕರ್ಮ ಮಾಡೋದಿಲ್ಲ ಅಂತ. ಕರ್ಮ ಮಾಡೋದಿಲ್ಲ ಅಂದ್ರೆ ಹಿಂದೆ ವಿವರಣೆ ಬಂದಿದೆ. ಕರ್ಮ ಮಾಡೋದಿಲ್ಲ ಅಂದರೆ ಉದ್ದೇಶ ಇಟ್ಕೊಂಡು ಕರ್ಮ ಮಾಡೋದಿಲ್ಲ ಅಂತ, ಸಂಕಲ್ಪ ಇಟ್ಟು ಕರ್ಮ ಮಾಡೋದಿಲ್ಲ ಅಂತ. ಇಂಥವನು ಗುಣಾತೀತ ಸ ಉಚ್ಯತೆ. ಹೀಗೆ ಒಬ್ಬ ಇದ್ದರೆ ಅವನನ್ನು ಗುಣಾತೀತ ಅಂತ ಕರೀತಾರೆ.
ಹ್ಞೂ ಹ್ಞೂ
ಹೀಗೆ ಯಾರಾದರೂ ನಮ್ಮ ನಡುವೆ ಇದ್ದರೆ ಅಂತ. ಹಾಗಾಗಿ ಹೇಳಿದ್ದು ಇದಿಷ್ಟು ಅಲ್ಲಿ ಕಾಣಿಸೋದು ಅಂದರೆ ಅವನು ಕೃಷ್ಣನೊಬ್ಬನಲ್ಲಿ ಕಾಣಿಸ್ಬೇಕಷ್ಟೆ. ಇನ್ನು ಅವನು ಕೇಳಿದ್ದೇನೆಂದರೆ ಅವನು ಅವನು ಹೇಗಿರ್ತಾನೆ, ಹೇಗೆ ಕಾಣಿಸ್ತಾನೆ ಅಂತ ಒಂದು. ಎರಡನೇದು ಇದನ್ನು ಸಾಧಿಸೋದು ಹೇಗೆ ಅಂತ ಒಂದು ಕೇಳಿದ್ನಲ್ಲ ಅರ್ಜುನ. ಅದಕ್ಕೆ ಹೇಳ್ದ, ಮಾಂಚಯೋ ವ್ಯಭಿಚಾರೇಣ ಭಕ್ತಿಯೋಗೇನ ಸೇವತೆ ಸ ಗುಣಾನ್ ಸಮತೀತ್ಯೈತಾನ್ ಬ್ರಹ್ಮಭೂಯಾಯ ಕಲ್ಪತೆ. ಭಕ್ತಿಯೋಗದಿಂದ ನನ್ನನ್ನು ಆರಾಧಿಸಿದವನು ಗುಣಗಳನ್ನು ದಾಟ್ತಾನೆ ಅಂತ. ಇದರ ಬಗ್ಗೆ ಹಿಂದೆ ಬಂತು ಭಕ್ತಿಯೋಗದಲ್ಲಿ ನಾವು ಬಹಳ ವಿವರವಾಗಿ ನೋಡಿದ್ವಿ ಅದನ್ನು. ಭಕ್ತಿಯೋಗ ಅನ್ನೋದು ಗುಣಾತೀತರಾಗಿ ಇರೋದಕ್ಕೆ ದಾರಿ ಅಂತ. ಯಾಕೆಂದರೆ ತ್ರಿಗುಣಗಳ ನಡುವೆ ಇದ್ದು ಮಾಡೋದಲ್ವ ಅದು. ಹಾಗಾಗಿ ಅವ್ಯಭಿಚಾರೇಣ ಸೇವತೆ ಅಂತ ಅಂದರೆ ಎಡೆ ಬಿಡದೆ ನನ್ನನ್ನು ಸೇವೆ ಮಾಡ್ತಾ ಇದ್ದರೆ, ನನ್ನನ್ನು ನೆನಪಿಸಿಕೊಳ್ತಾ ಇದ್ದರೆ, ನನ್ನ ಉಪಾಸನೆ ಮಾಡ್ತಾ ಇದ್ದರೆ ಅವನು ಈ ಗುಣಗಳನ್ನು ಮೀರಿ ಬ್ರಹ್ಮನಾಗುತ್ತಾನೆ ಅಂತ, ಪರಮಾತ್ಮನಾಗ್ತಾನೆ ಅಂತ krishna ಉತ್ತರ ಕೊಡ್ತಾನೆ.
ಹ್ಞೂ
ಹಾಗಾಗಿ ಗುಣತ್ರಯಗಳು ತ್ರಿಗುಣಗಳು ಬದುಕನ್ನು ವ್ಯಾಪಿಸಿವೆ ಅಂತ ಹೇಳ್ತಾ ತ್ರಿಗುಣಗಳನ್ನು ಮೀರೋದೇ ಮೋಕ್ಷ ಅನ್ನೋದನ್ನು ಹೇಳಿ ಅದನ್ನು ಸಾಧಿಸೋದಕ್ಕೆ ಭಕ್ತಿಯೋಗ ಅನ್ನೋದು ದಾರಿ ಅಂತ krishna ಈ ಅಧ್ಯಾಯದಲ್ಲಿ ಹೇಳ್ತಾನೆ.
ಸೊ ಅಲ್ಲಿಗೆ ನಾವು Gunatraya vibhagayoga ಇದರ ಎಂಡಿಗೆ ಬಂದ್ವಿ, ಅಂದರೆ ಮುಗಿಸಿದ್ವಿ. ಕೊನೆಗೆ krishna ಅಂದರೆ ಅರ್ಜುನ ಕೇಳೋ ಪ್ರಶ್ನೆಗಳಿಗೆ krishna ಉತ್ತರ ಹೇಳಿದು ಕೊನೆಗೊಳ್ಳುತ್ತೆ. ಆದರೆ ನನಗನ್ಸುತ್ತೆ ನಾವು ಮಾತಾಡಿದ್ದು ಕೂಡ ಹೌದು, ಸಮಭಾವ ಅನ್ನೋದು ಬೇರೆ, ಆದರೆ ಕ್ರಿಯೆಯಲ್ಲಿ ಅದು ಬೇರೆ ಇರುತ್ತೆ ಅನ್ನೋ ಮಾತನ್ನು ತಾವು ಹೇಳಿದರೆ ಅದನ್ನು ಅರ್ಥ ಮಾಡ್ಕೊಂಡ್ರೆ ಮಾತ್ರ ಇದು ಸರಿಯಾಗಿ ಅರ್ಥ ಆಗ ಸಾಧ್ಯ, ಇಲ್ಲಾಂದರೆ it's very difficult. Krishna ಕೂಡ ರಾಜಸಿಕ, ತಾಮಸಿಕ ಮತ್ತು ಸಾತ್ವಿಕ ಪಕ್ಷಪಾತಿ ಅಂತ ಅನಿಸುತ್ತೆ.
ಅಂತ ಅನ್ಸತ್ತೆ, ಪಕ್ಷಪಾತಿ ಅಂತ ಅನ್ಸತ್ತೆ, ಆಸೆ ಇದೆ ಅವನಿಗೆ ಅನ್ಸತ್ತೆ, ಅವನಿಗೂ ಸಿಟ್ಟು ಬರುತ್ತೆ.
ಅವನಿಗೂ ಸಿಟ್ಟು ಬರುತ್ತೆ, ಅವನಿಗೂ ಅದೆಲ್ಲವನ್ನೂ ಕೂಡ ಅನ್ನೋ ಮಾತನ್ನು ಹೇಳ್ತಾ ಆಮೇಲೆ ಆಮೇಲೆ ಸರ್ ಕೊನೆಯದಾಗಿ krishna, ಈಗ ನೀವು ಕೃಷ್ಣನ್ ನೀವು ಹೇಳಿದ್ರಿ ಕೂಡ ಹೆಂಗಿರ್ಬೇಕು, ಕೃಷ್ಣನ್ ಥರ ಇರಬೇಕು ಅಂತ.
ಹೌದು,
krishna ಮನುಷ್ಯನ ದೇವರ ಸರ್?
krishna ದೇವರೇ, ಮನುಷ್ಯನಾಗಿ ಹುಟ್ಟಿದಾಗ ಮನುಷ್ಯನಾಗೇ ಇದ್ದ. ಹೌದು, ಅದು ಇಲ್ಲಿ ದೇವರಾಗಿ ಏನು ಅಂತ ಅಲ್ಲ, ಅವನು ಇಲ್ಲಿ ಮನುಷ್ಯ ಹೇಗಿರ್ತಾನೋ ಹಾಗೆ ಇದ್ದ. ಮನುಷ್ಯನಿಗೆ ಅವನು ಊಟ ಮಾಡಬೇಕು, ಅವನಿಗೂ ಹಸಿವಾಗತ್ತೆ, ಅವನಿಗೂ ಬಟ್ಟೆ ತೊಟ್ಕೊಳ್ಬೇಕು, ಅದೆಲ್ಲವೂ ಹಾಗೇನೆ
ಆಮೇಲೆ ಅವನಿಗೂ ಸಾವಾಗುತ್ತೆ.
ಆಗತ್ತೆ. ಮುಕ್ತಾಯ ಅನ್ನೋದು ಸಾವಾಗಿಯೇ ಆಗತ್ತೆ ಅದು ಅನ್ನೋ ಥರನೇ.
ಹ್ಞೂ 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 ಆಮೇಲೆ ಅವನ ಸಾವು ಅವನ ಕೈಯಲ್ಲಿತ್ತ?
ಹಾಂ, ಅವನದಿತ್ತು. ಆದರೆ ಕಾರಣ ಅದಾಗೆ, ಅವನ ಸಾವು ಅವನ ಕೈಯಲ್ಲಿತ್ತು. ಆದರೆ ಅದು ಸಕಾರಣವಾಗಬೇಕಲ್ಲ, ಕಾರಣವನ್ನು ಸೃಷ್ಟಿ ಮಾಡಿಕೊಂಡ. ಸಾವಿಗೊಂದು ಕಾರಣ ಬೇಕು, ವಿನಾಕಾರಣ ಸಾವಾಗಲ್ಲ.
ಹ್ಞೂ
ಆ ಕಾರಣವನ್ನು ಸೃಷ್ಟಿ ಮಾಡ್ಕೋತಾನೆ ಅವನು. ಅದೇ ಅರ್ಥ ಏನು ಅಂದರೆ, ಅವನು ಮನುಷ್ಯನಾಗೆ ವರ್ತಿಸ್ತಾನೆ ಅಂತ. ಮನುಷ್ಯ ಧರ್ಮ ಅಂತ ಏನಿದೆಯೋ ಅದನ್ನು ಮೀರಿ ಮನುಷ್ಯನಾಗಿದ್ದಾಗ ಇರೋದಿಲ್ಲ ಅಂತ. ಹಾಗಾಗಿ ಮನುಷ್ಯ ಅಂತ ಕರಿಬೇಕು. ರಾಮನ ವಿಷಯದಲ್ಲೂ ಹೀಗೆ, ರಾಮ ಮನುಷ್ಯನ ದೇವರ ಅಂದರೆ ಮನುಷ್ಯ ಹೇಗಿರಬೇಕು, ಮನುಷ್ಯನ ನಿಯಮಗಳನ್ನು ಯಾವುದನ್ನು ಮೀರೋದಿಲ್ಲ, ಹಾಗಾಗಿ ಪಕ್ಕಾ ಮನುಷ್ಯ.
ಹ್ಞೂ ಹ್ಞೂ
ಆದರೆ ಅವತರಿಸಿದ ಮನುಷ್ಯ ಹೌದು, ದೇವರೇ ಮನುಷ್ಯನಾಗಿ ಅವತರಿಸಿದ್ದು ಹೌದು. ಆದರೆ ಇಲ್ಲಿ ಬಂದಾಗ ದೇವರಾಗಿ ವರ್ತಿಸೋದಿಲ್ಲ ಅನ್ನೋದು ಹೌದು, ಇಲ್ಲಿ ಬಂದಾಗ ಮನುಷ್ಯನಾಗೇ ಇರ್ತಾನೆ ಅಂತ.
ಸೊ ಹಾಗೆ ಇದನ್ನು ನಾವು ಗುಣತ್ರಯ ವಿಭಾಗವಾಗಿ ಮುಗಿಸ್ತಾ ಇದ್ದೀವಿ. ಏನೇ ಪ್ರಶ್ನೆಗಳಿದ್ರೆ ದಯವಿಟ್ಟು ಅದನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಆಮೇಲೆ ನಿಮ್ಮೆಲ್ಲ ಸ್ನೇಹಿತರೊಂದಿಗೆ ಶೇರ್ ಮಾಡಿ ಅಂತ ಹೇಳ್ತಾ ಸರ್ ಧನ್ಯವಾದ ನಿಮಗೆ, thank you very much. So ಸ್ನೇಹಿತರೆ, ಗೌರೀಶ್ ಅಕ್ಕಿ ಸ್ಟುಡಿಯೋದ ಈ ಒಂದು Mahabharat ರಹಸ್ಯಗಳ ಕಾರ್ಯಕ್ರಮ ಮುನ್ನೂರು ಎಪಿಸೋಡ್ಗಳನ್ನ ದಾಟಿ ಮುನ್ನುಗ್ತಾ ಇದೆ. ಅದಕ್ಕೆ ನೀವು ಕೊಡ್ತಿರುವಂಥ ಸಹಕಾರ ಕೂಡ ಕಾರಣ. ಸೊ ದಯವಿಟ್ಟು ಆ ಸಹಕಾರವನ್ನು ಮುಂದುವರಿಸಿ ಮತ್ತು ಇನ್ನೊಂದಷ್ಟು ಜನರಿಗೆ ಅದನ್ನು ರೀಚ್ ಆಗೋ ಥರ ನೀವು ಸಹಾಯ ಮಾಡಿ ಅಂತ ಹೇಳ್ತಾ ಇವತ್ತಿನ ಎಪಿಸೋಡ್ ಮುಗಿಸ್ತಾ ಇದ್ದೀನಿ. ಜೊತೆಗೆ Mahabharat ರಹಸ್ಯಗಳು ಪ್ರಶ್ನೋತ್ತರ ಸರಣಿ ಕೂಡ ಶುರುವಾಗಿದೆ. ಸೊ ಹೀಗಾಗಿ ಪ್ರಶ್ನೆಗಳನ್ನ ಕಳಿಸೋದನ್ನು, ಅನಿಸಿಕೆಗಳನ್ನ ಕಳಿಸೋದನ್ನು ಮರಿಬೇಡಿ. ನಮಸ್ಕಾರ, thank you very much. ನೋಡ್ತಾರೆ ಗೌರಿಶ್ ಅಕ್ಕಿ ಸ್ಟುಡಿಯೋ, ನೋಡ್ತಾರೆ Mahabharat ರಹಸ್ಯಗಳು. ಮಹಾಭಾರತದ ರಹಸ್ಯಗಳು ಈ ಕಾರ್ಯಕ್ರಮದ ಪ್ರಾಯೋಜಕರು ಸಪ್ತಮ್ ತೈಲ, ಶುದ್ಧತೆಗೆ ಆದ್ಯತೆ. ಈ ಕಾರ್ಯಕ್ರಮದ ಸಹ ಪ್ರಾಯೋಜಕರು C A Dayanand Bongale stock market training institute, Rajajinagar, Bengaluru.